ಹಿಂದುಳಿದ ಸಮುದಾಯದ 2A ವರ್ಗಕ್ಕೆ ಸೇರಿಸಿರುವ ಕರ್ನಾಟಕ ರಾಜ್ಯ ನಾಮದೇವ ಸಿಂಪಿ ಸಮಾಜ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಹಾಗೂ ರಾಜಕೀಯವಾಗಿ ಅತ್ಯಂತ ಹಿಂದುಳಿದ ಸಮಾಜವಾಗಿದ್ದು, ಸರ್ಕಾರದ ಸವಲತ್ತುಗಳಿಂದ ಸಂಪೂರ್ಣವಾಗಿ ವಂಚಿತವಾಗಿದೆ ಎಂದು ಕರ್ನಾಟಕ ರಾಜ್ಯ ನಾಮದೇವ ಸಿಂಪಿ ಸಮಾಜದ ರಾಜ್ಯಾಧ್ಯಕ್ಷರಾದ ನಾರಾಯಣರಾವ್ ವಿ ಕೋಪರ್ಡೆ ಹೇಳಿದ್ದಾರೆ. ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ನಾರಾಯಣರಾವ್ ವಿ ಕೋಪರ್ಡೆ, ರಾಜ್ಯದ 8 ಲಕ್ಷ ಜನಸಂಖ್ಯೆ ಹೊಂದಿರುವ ನಾಮದೇವ ಸಿಂಪಿ ಸಮುದಾಯಕ್ಕೆ ಈವರೆಗೂ ರಾಜಕೀಯವಾಗಿ ಯಾವುದೇ ಪ್ರಾತಿನಿಧ್ಯ ಸಿಗದೆ ಅನ್ಯಾಯವಾಗಿದೆ. ಅಲ್ಲದೆ, ಪ್ರಬಲ ಜಾತಿಗಳ ಸ್ಪರ್ಧೆಯಲ್ಲಿ ನಮ್ಮ ಸಮುದಾಯಕ್ಕೆ ಮೀಸಲಾತಿಯಲ್ಲೂ ಸೌಲಭ್ಯ ಸಿಗುವುದರಲ್ಲೂ ಅನ್ಯಾಯವಾಗಿದೆ ಎಂದರು. ದರ್ಜಿ ಕೆಲಸ, ಬಟ್ಟೆ ಹೊಲಿಯುವುದು ಹಾಗೂ ನೇಕಾರಿಕೆ ವೃತ್ತಿಯನ್ನೇ ಅವಲಂಬಿಸಿರುವ ಈ ಸಮಾಜಕ್ಕೆ ಸರ್ಕಾರದಿಂದ ಯಾವುದೇ ಆರ್ಥಿಕ ನೆರವು ಸಿಗದೆ ನಿರಂತರ ಅನ್ಯಾಯವಾಗುತ್ತಿದೆ ಎಂದು ತೀವ್ರ ಕಳವಳ ವ್ಯಕ್ತಪಡಿಸಿದರು.
ನಮ್ಮೆಲ್ಲರ ಮಹತ್ವಾಕಾಂಕ್ಷೆಯ ನಾಮದೇವ ಭವನ ಉದ್ಘಾಟನೆ ಹಾಗೂ ಸರ್ಕಾರಕ್ಕೆ ನಮ್ಮ ಸಮಾಜದ ಹಕ್ಕೊತ್ತಾಯ, ಈ ಎರಡು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯ ನಾಮದೇವ ಶಿಂಪಿ ಸಮಾಜದ ಅಧ್ಯಕ್ಷರಾದಂತಹ ನಾರಾಯಣ ವಿ ಕೋಪಡೆಯವರು ಇವತ್ತು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡೋರಿದ್ದಾರೆ. ಅವರ ಜೊತೆ ನಮ್ಮ ರಾಜ್ಯ ಸಮಾಜದ ನಿಕಟಪೂರ್ವ ಅಧ್ಯಕ್ಷರು, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ನಿಕಟಪೂರ್ವ ಅಧ್ಯಕ್ಷರಾದ ಸುರೇಶ್ ಎನ್ ಮೋಳೆಯವರು ಸಹ ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಅವರ ಜೊತೆ ನಮ್ಮ ಸಮಾಜದ ರಾಜ್ಯ ಉಪಾಧ್ಯಕ್ಷರಾದ ಶಂಕರ್ ಕಟಾಕರ್ ಅವರು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತಿ ಇದ್ದಾರೆ. ನಮ್ಮ ಸಮಾಜದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದಂಥ ಮುರಳೀಧರ್ ಆಸನ್ಕರ್ ಅವರು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತಿ ಇದ್ದಾರೆ. ಈಗ ಈ ಎರಡು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇವತ್ತಿನ ಪತ್ರಿಕಾಗೋಷ್ಠಿಯನ್ನ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ನಾರಾಯಣ ಕೋಪಡೆಯವರು ನಡೆಸಿಕೊಡಲಿದ್ದಾರೆ.
ಬೆಂಗಳೂರು ವಿಲ್ಸನ್ ಗಾರ್ಡನ್ನಲ್ಲಿ ನಮ್ಮ ಸಭಾಭವನವನ್ನು ಉದ್ಘಾಟನೆ ಮಾಡ್ತಾ ಇದ್ದೇವೆ. ನಾವು ಹಿಂದುಳಿದ ವರ್ಗದ 2A ವರ್ಗಕ್ಕೆ ಸೇರಿದವರಾಗಿದ್ದೇವೆ. ರಾಜ್ಯಾದ್ಯಂತ ನಮ್ಮ ಸಮಾಜವು 15 ಲಕ್ಷದಷ್ಟು ಜನಸಂಖ್ಯೆಯನ್ನು ಹೊಂದಿದ್ದೀವಿ ನಾವು ಟೋಟಲ್ ಕ್ಷತ್ರಿಯ. ಈ ಒಂದು ಸಂದರ್ಭದೊಳಗೆ ಸರ್ಕಾರಕ್ಕೆ ನಮ್ಮ ಒತ್ತಾಯ ಏನಪ್ಪ ಅಂದ್ರೆ, ನಮ್ಮದು 2A category ಇರೋದ್ರಿಂದ ಮತ್ತು ನಮ್ಮ ಜನಸಂಖ್ಯೆ ಕಮ್ಮಿ ಇರೋದ್ರಿಂದ ರಾಜಕೀಯ ಪ್ರಾತಿನಿಧ್ಯ ಬಹಳ ವಂಚಿತರಾಗಿವಿ ನಾವು. ಅದಕ್ಕೆ ಯಾವುದೇ ಕ್ಷೇತ್ರದೊಳಗೆ ನಿಂತು ಆರ್ಸಿ ಬರೋಂಥ ಶಕ್ತಿ ನಮ್ಮ ಸಮಾಜಕ್ಕಿಲ್ಲ. ಹಾಗಾಗಿ ವಿಧಾನ ಪರಿಷತ್ಗೆ ನಾಮನಿರ್ದೇಶನ ಮಾಡಿಕೊಡ್ಬೇಕು ಅಂತಂದೇಳಿ ನಾವೊಂದು ಒತ್ತಾಯವನ್ನು ಮಾಡ್ತೇವೆ. ಅದೇ ರೀತಿ ನಮ್ಮ ಸಮಾಜದ ಸಮಗ್ರ ಅಭಿವೃದ್ಧಿ ಸಲುವಾಗಿ ಅಭಿವೃದ್ಧಿ ನಿಗಮವನ್ನು ಸ್ಥಾಪಿಸಿ 50 ಕೋಟಿ ಅನುದಾನವನ್ನು ಅದಕ್ಕೆ ಬಿಡುಗಡೆ ಮಾಡಬೇಕು ಅಂತಂದೇಳಿ ಹಕ್ಕನ್ನು ಒತ್ತಾಯ ಮಾಡ್ತೀವಿ. ಅದೇ ರೀತಿ ಎಲ್ಲ ರಾಜ್ಯದ ತಾಲೂಕುಗಳಲ್ಲಿ ನಾಮದೇವ್ ಸಮುದಾಯ ಭವನಕ್ಕೆ ಸ್ಥಳವನ್ನು ನೀಡಿ, ಅದಕ್ಕೂ ಸಹ ಜಮೀನು ನೀಡಿ, ಅದಕ್ಕೂ ಸಹ ಹಣ ಬಿಡುಗಡೆ ಮಾಡಬೇಕು. ನಾವು ಇಲ್ಲಿವರೆಗೂ ನಾಮದೇವ್ ಭವನದ ಶಿಕ್ಷಣ ಸಂಸ್ಥೆಗಳಿಲ್ಲ, ಇಂಜಿನಿಯರಿಂಗ್ ಕಾಲೇಜ್ಗಳಿಲ್ಲ, ಪಾಲಿಟೆಕ್ನಿಕ್ ಕಾಲೇಜ್ಗಳು, ಅವನ್ನೆಲ್ಲ ಸ್ಥಾಪನೆ ಮಾಡಲು ನೆರವು ನೀಡಬೇಕು. ನಮ್ಮ ಉದ್ಯೋಗ ನೇಕಾರಿಕೆ ಮತ್ತು ಈ ಬಟ್ಟೆ ಹೊಲಿಯೋದು ಟೇಲರಿಂಗ್ ಕೆಲಸ ಐತಿ. ಆ ಯೋಜನೆಯಡಿ ತರಬೇತಿಯನ್ನು ನೀಡಿ ಸ್ವಂತ ಉದ್ಯಮ ನಡೆಸಲು ಸರ್ಕಾರ ನೆರವು ನೀಡಬೇಕು ಅಂತಂದು ಹೇಳಿ ನಾನು ಹಕ್ಕನ್ನು ಒತ್ತಾಯ ಮಾಡ್ತೀನಿ. ಅದೇ ರೀತಿ ತಾರೀಕು 25ನೇ ತಾರೀಕು ವಿಲ್ಸನ್ ಗಾರ್ಡನ್ನಲ್ಲಿ ನಾವೊಂದು ನಾಮದೇವ ಭವನವನ್ನು ಕಟ್ಟಿದ್ದೇವೆ. ಅದರ ಉದ್ಘಾಟನೆಯನ್ನು ಹಿಂದುಳಿದ ವರ್ಗಗಳ ನೇತಾರರು, ನಮ್ಮ ಸಮಾಜದ ಅಭಿವೃದ್ಧಿ ಹರಿಕಾರರಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಅಮೃತ ಹಸ್ತದಿಂದ, ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ನೆರವೇರಿಸಲಿದ್ದೇವೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಎಚ್ ಕೆ ಪಾಟೀಲ್ ಸಾಹೇಬರು ಭಾಗವಹಿಸ್ತಾ ಇದ್ದಾರೆ, ರಾಮಲಿಂಗಾರೆಡ್ಡಿ ಸಾಹೇಬರು ಭಾಗವಹಿಸ್ತಾ ಇದ್ದಾರೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಚಿವರಾದಂಥ ಶಿವರಾಜ್ ತಂಗಡಗಿ ಅವರು ಭಾಗವಹಿಸ್ತಾ ಇದ್ದಾರೆ, ಮಾಜಿ ಮುಖ್ಯಮಂತ್ರಿಗಳಾದಂಥ ಜಗದೀಶ್ ಶೆಟ್ಟರ್ ಭಾಗವಹಿಸ್ತಾ ಇದ್ದಾರೆ, ಸಿ ಸಿ ಪಾಟೀಲ್ ಭಾಗವಹಿಸ್ತಾ ಇದ್ದಾರೆ, ಸ್ಥಳೀಯ ಶಾಸಕರಾದಂಥ ಗರುಡಾಚಾರ್ ಅವರು ಭಾಗವಹಿಸ್ತಾ ಇದ್ದಾರೆ, ರಾಣೆಬೆನ್ನೂರಿನ ಕ್ಷೇತ್ರದ ಶಾಸಕರಾದಂಥ ಪ್ರಕಾಶ್ ಕೋಳಿವಾಡರು ಭಾಗವಹಿಸ್ತಾ ಇದ್ದಾರೆ. ಈ ನಮ್ಮ ಭವನಕ್ಕೆ ಸುಮಾರು 20 ಲಕ್ಷ ಅನುದಾನ ನೀಡಿದಂಥ ಚಲನಚಿತ್ರ ನಟಿಯಾದಂಥ ಮತ್ತು ವಿಧಾನ ಪರಿಷತ್ 10 ಲಕ್ಷಗಳನ್ನು ನೀಡಿದಂಥ ಶ್ರೀಮತಿ ಜಯಮಾಲಾ ಅವರು ಭಾಗವಹಿಸ್ತಾ ಇದ್ದಾರೆ. ಹಿಂದುಳಿದ ವರ್ಗಗಳ ಸಚಿವರಾದಂಥ ಶ್ರೀ ನಾಗರಾಜ್ ಯಾದವ್ ಅವರು ಭಾಗವಹಿಸ್ತಾ ಇದ್ದಾರೆ, ವಿಧಾನ ಪರಿಷತ್ ಸದಸ್ಯರು ಅವರು ಭಾಗವಹಿಸ್ತಾ ಇದ್ದಾರೆ.
ವಿಧಾನ ಪರಿಷತ್.
ಅದೇ ರೀತಿ ನಮ್ಮ ನಾಮದೇವ್ 17ನೇ ಸಂತತಿಯ ಶ್ರೀ ಜ್ಞಾನೇಶ್ವರ ಮಹಾರಾಜರು ಈ ಸಂಪೂರ್ಣ 3 ದಿವಸದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರ ನೇತೃತ್ವದಲ್ಲಿ ನಡೆಯಲಿದೆ. ದಯವಿಟ್ಟು ಈ ಒಂದು ಪತ್ರಿಕಾಗೋಷ್ಠಿಯ ಎಲ್ಲ ವಿಷಯಗಳನ್ನು ಪತ್ರಿಕೆಯಲ್ಲಾಗಲಿ TV ಮಾಧ್ಯಮದಲ್ಲಾಗಲಿ ಪ್ರಚಾರ ಮಾಡಬೇಕು ಅಂತಂದೇಳಿ ತಮ್ಮಲ್ಲಿ ಪ್ರಾರ್ಥಿಸಿ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಹೆಮ್ಮೆ ಗೊತ್ತು, ಭಕ್ತ ಕುಂಬಾರ ಸಿನಿಮಾದಲ್ಲಿ ರಾಜ್ಕುಮಾರ್ ಅವರು ಯಾವ ಥರ ಇದ್ರು ಅಂತ ನಿಮಗೆ ಗೊತ್ತು. ನಮ್ಮ ಸಮಾಜ ಸಣ್ಣ ಸಮಾಜ ಆದರೂ ಭಾಳ ಚೊಕ್ಕವಾದ, ಅಚ್ಚುಕಟ್ಟಾಗಿ, ವ್ಯವಸ್ಥಿತವಾಗಿ ಹೋಗುತ್ತ ಸಮಾಜ. ನಾನು ಹಿಂದಿನ ಅಧ್ಯಕ್ಷ ಆಗಿದ್ದೆ, ನಿಕಟಪೂರ್ವ ಅಧ್ಯಕ್ಷ. ನಾನೇ ಗೌರವ ಅಧ್ಯಕ್ಷ ಕಾರಣ ಅಂದರೆ ನಾನು ವಾಣಿಜ್ಯ ಮಂಡಳಿ ಅಧ್ಯಕ್ಷ ಆದೆ.
ಈಗ ಗೌರವ ಅಧ್ಯಕ್ಷ.
ಈಗ ಮಲ್ಲೇಶ್ವರ ಸಾಗ ಅಧ್ಯಕ್ಷ ಆಗಿದ್ದ. ಭಾಳ ಚೆನ್ನಾಗಿ ಭವನ ತುಂಬ ಕಷ್ಟಪಟ್ಟು ಬಹಳ ವರ್ಷಗಳ ನಂತರ ನಮ್ಮ ಸರ್ಕಾರ ಸವಲತ್ತುಗಳನ್ನು ಕೂಡ ನೋಡಿದ್ವಿ. ನಮ್ಮ ಮುಖ್ಯವಾಗಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಾವು ನಮ್ಮ ಸಮಾಜದ ಪರವಾಗಿ ಸಂಪೂರ್ಣವಾಗಿ ನಾವು ಭಗವಂತನ ಪ್ರಾರ್ಥಿಸಿದ ಅವರಿಗೆ ನೆನೆಸ್ಕೊಳ್ಳೇಬೇಕು. ನಮಗೆ 50 ಲಕ್ಷಗಳನ್ನು ಕೊಟ್ಟರು, 25 ಲಕ್ಷಗಳನ್ನ ಕೊಟ್ಟರು, ಬಹುಶಃ ನಿಯರ್ಲಿ 1 ಕೋಟಿಯಷ್ಟು ಹಣ ದೇಣಿಗೆಯನ್ನು ನಮ್ಮ ಭವನ ಕೊಟ್ಟಿದ್ದಾರೆ. ಯಾವತ್ತು ಯಾವಾಗಲೂ ಚಿತ್ರ ನಮ್ಮ ಸರ್ಕಾರಕ್ಕೆ ಚಿರಋಣಿಯಾಗಿದ್ದೀವಿ. ಯಾಕಂದರೆ ಇರೆಸ್ಪೆಕ್ಟಿವ್ ಆಫ್ ಎನಿ ಗೌರ್ಮೆಂಟ್ ಪ್ರತಿಯೊಬ್ಬರು ಕೇಳಿದ ಇವತ್ತು ಬೊಮ್ಮಾಯಿಯವರು ಕೂಡ ನಮಗೆ 75 ಲಕ್ಷ ಹಣ ಸ್ಯಾಂಕ್ಷನ್ ಮಾಡಿದ್ದಾರೆ. ಅದು ಕಾರಣ ಅಂತಂದ್ರೆ because financial problem ಇದೆ ಕೊಟ್ಟು ಅದನ್ನು ಕೂಡ ಬಿಡುಗಡೆ ಹಂತದಲ್ಲಿದೆ. ಅದರಿಂದ ಆಮೇಲೆ ಇದ್ರ ಜೊತೆ ಜಯಮಾಲ ಅವರು ನಾನು ನಮ್ಮ ನಿಕಟ ನನ್ನ ಅವರ ಭಾವ ಇದರಲ್ಲಿ 10 ಲಕ್ಷಗಳನ್ನು ನಮ್ಮ ಭವನ ಕೊಟ್ಟಿದ್ದಾರೆ. ಇದ್ರ ಜೊತೆ ನಮ್ಮ ರೇವಣ್ಣ ಅವರು, HM Revanna ಅವರು ಕೂಡ 5 ಲಕ್ಷ ಕೊಟ್ಟಿದ್ದಾರೆ. ರಾಮಚಂದ್ರ ಗೌಡರು ಕೂಡ ಕೊಟ್ಟಿದ್ದಾರೆ. ಯಾಕಂದ್ರೆ ನೆನೆಸ್ಕೊಳ್ಳೇಬೇಕು, ಒಂದು ಭವನ ಕಟ್ಟಬೇಕು ಅಂದ್ರೆ ಇವರೆಲ್ಲರ ಸಹಕಾರದಿಂದ ಮತ್ತು ನಮ್ಮೆಲ್ಲ ಜನ ಕೂಡ ಹತ್ತತ್ರ ನಾವು 3 ಕೋಟಿ ರೂಪಾಯಿ ಹಣ ನಾವು ಖರ್ಚು ಮಾಡಿದ್ವಿ. ಅದು ಸರ್ಕಾರ ಜಾಗ ಕೂಡ 3 ಕೋಟಿ ಹಣದಲ್ಲಿ 1.5 1 ಕೋಟಿ 1.5 ಕೋಟಿ ಇರ್ತದೆ. ನಾವು ನಮ್ಮ ಸರ್ಕಾರ ಕೊಟ್ಟರು ಕೂಡ ಅರ್ಧ, ಇನ್ನು ಅರ್ಧ ದುಡ್ಡು ನಾವು ಬಡದಾದರೂ ಮನೆ ಮನೆ ಹೋಗಿ ಕಲೆಕ್ಟ್ ಮಾಡಿಕೊಂಡು ಸ್ವಂತ ದೇಣಿಗೆ ಇಲ್ಲದೆ ಇನ್ನೊಬ್ರಿಗೆ ತೊಂದರೆ ಕೊಡದೆ ಅಂತ ಭವನ ಕಟ್ಟಕ್ಕೆ ನಮ್ಮ ಕಾರಣಕರ್ತರು ನಾರಾಯಣ ಗೋಪಡೆ ಅವರು, ಶಂಕರ ಕಟ್ಟಾಕೂರು, ರಾಜೇಶ್ ಅವರು, ನಮ್ಮ ಹೊಸ ನಮ್ಮ ರಾಜೇಶ್ ಅಸಲ್ಕರ್ ಅವರು. ಆಮೇಲೆ ನಮ್ಮಲ್ಲಿ ಬಹಳ ಇಂಥದ್ದೇ ಬೇಕು, ಹೀಗೆ ಬೇಕು, ಅದೇ ಬೇಕು ನಾವು ಕೇಳಿಲ್ಲ. ನಮ್ಮ ಬಗ್ಗೆ ಒಂದು ಪರಿಚಯ ಮಾಡಿ ವಾರ್ಕರಿ ಸಮುದಾಯದವರಿಗೆ ನಮಗೆ ಒಂದು ಜಾಗ ಕೊಡುವಂಥದ್ದು ಯಾವುದು ವಿಧಾನ ಪರಿಷತ್ ಇದ್ರು, MLCನೋ, ಇನ್ನು ಬೋರ್ಡ್ ಚೇರ್ಮನ್ಗಳು, ಇನ್ಯಾವುದೇ ಥರ MLAಗಳು. ಯಾಕಂದ್ರೆ ನಮಗೆ ಸಮೂಹನ ಸಂಘಟನೆ ಮಾಡೋ ಶಕ್ತಿ ನಮ್ಮಲ್ಲಿದೆ. ನಮ್ಮ ಇರೆಸ್ಪೆಕ್ಟ್ ನಾವು ಯಾವ ಕ್ಯಾಸ್ಟ್, ನಮಗೆ ಜಾತಿ ಗೀತಿ ಏನಿಲ್ಲ, ಎಲ್ಲ ಜಾತಿಗಳನ್ನ ಜನ. ಆಮೇಲೆ ಕರ್ನಾಟಕದಲ್ಲಿ ನಾವು ಮರಾಠಿಗರಲ್ಲಿ, ಕರ್ನಾಟಕದ ಮರಾಠಿಗರು ಯಾವತ್ತೂ ನಾವು ಸಪೋರ್ಟ್ ಮಾಡ್ತಿದ್ವಿ.